ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯಕ್ಕಾಗಿ ಟೀಂ ಇಂಡಿಯಾದಲ್ಲಾದವು 4 ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟರು ಹೊಸ ಆಟಗಾರರು. ಹೀಗಿರಲಿದೆ ನೋಡಿ ಭಾರತದ ಬಲಿಷ್ಠ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯಕ್ಕೆ ಭಾರತದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೊದಲ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಹೀನಾಯವಾಗಿ ಸೋತಿದ್ದಾಗಿದೆ. ಎರಡನೇ ಟೆಸ್ಟ್ ಪಂದ್ಯಕ್ಕಾಗಿ ಬರ್ಮಿಂಗ್ಹ್ಯಾಮ್ಗೆ ತೆರಳಿದ್ದಾಗಿದೆ. ಮೊದಲ ಟೆಸ್ಟ್ನ ಸೋಲಿನ ಬೇಸರದಲ್ಲಿರುವ ಟೀಂ ಇಂಡಿಯಾ ಎರಡನೇ ಟೆಸ್ಟ್ ಪಂದ್ಯಕ್ಕಾಗಿ ಭಾರಿ ಬದಲಾವಣೆಯನ್ನ ಮಾಡಲು ಮುಂದಾಗುತ್ತಿದೆ. ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಏನೆಲ್ಲ ಪ್ರಯೋಗ ಮಾಡಲಿದೆ ಮತ್ತು ತಂಡದಿಂದ ಯಾವೆಲ್ಲ ಆಟಗಾರರು ಹೊರಬೀಳಲಿದ್ದಾರೆ ಹಾಗೂ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದರೆ, ಹೆಡಿಂಗ್ಲೆಯಲ್ಲಿ ಹೀನಾಯವಾಗಿ ಸೋತಿರುವ ಟೀಂ ಇಂಡಿಯಾ ಈಗ ಬರ್ಮಿಂಗ್ಹ್ಯಾಮ್ನಲ್ಲಿ ಬೀಡು ಬಿಟ್ಟಿದೆ. ಲೀಡ್ಸ್ನಲ್ಲಿ ಲೀಡ್ ಪಡೆದ ಹೊರತಾಗಿಯೂ ತೀವ್ರ ಮುಖಭಂಗಕ್ಕೀಡಾಗಿರುವ ಟೀಂ ಇಂಡಿಯಾ ಸೋಲಿನ ಚಿಂತನ ಮಂಥನ ನಡೆಸ್ತಾ ಇದೆ. ಎಡ್ಜ್ ಬಾಸ್ಟನ್ನಲ್ಲಿ ಬ್ಲಾಕ್ ಬ್ಲಾಸ್ಟರ್ ಕಂಬ್ಯಾಕ್ ಮಾಡುವ ಲೆಕ್ಕಾಚಾರದಲ್ಲಿದೆ. ಇದಕ್ಕಾಗಿ ತೆರೆ ಮರೆಯಲ್ಲಿ ಯೋಜನೆಯನ್ನ ರೂಪಿಸುತ್ತಿರುವ ಟೀಂ ಇಂಡಿಯಾದ ಮ್ಯಾನೇಜ್ಮೆಂಟ್ ಎರಡನೇ ಟೆಸ್ಟ್ ಗೆಲುವಿಗಾಗಿ ಪ್ಲೇಯಿಂಗ್ 11 ಅಲ್ಲಿ ಬದಲಾವಣೆಯನ್ನ ಮಾಡಲು ಮುಂದಾಗುತ್ತಿದೆ. ಸ್ನೇಹಿತರೆ, Sai Sudarshan ಬದಲು ಈಶ್ವರನ್ಗೆ ಸಿಗುತ್ತಾ ಚಾನ್ಸ್? ಹೌದು, Sai Sudarshan ಟ್ಯಾಲೆಂಟೆಡ್ ಕ್ರಿಕೆಟರ್ ಅನ್ನೋದರಲ್ಲಿ ನೋ ಡೌಟ್. ತಮಿಳುನಾಡು ಬ್ಯಾಟರ್ಗಿಂತ ಅನುಭವಿ ಅಭಿಮನ್ಯು ಈಶ್ವರನ್ ಅತ್ಯುತ್ತಮ ಆಯ್ಕೆಯಾಗಲಿದ್ದಾರೆ. ಅಭಿಮನ್ಯು ಈಶ್ವರನ್ ಯಾಕೆ ಅಂತ ನೋಡ್ತಾ ಬರುವುದಾದ್ರೆ, ಜಸ್ಟ್ ಅನುಭವಿ ಮಾತ್ರವಲ್ಲ, ಟೆಸ್ಟ್ ಕ್ರಿಕೆಟ್ ಸ್ಪೆಷಲಿಸ್ಟ್. ಇಂಗ್ಲೆಂಡ್ ಟೂರ್ಗೂ ಮುನ್ನ ಭಾರತ ಎ ಪರ ಆಡಿರುವ ಅಭಿಮನ್ಯು ಕ್ರಮವಾಗಿ 60, 80 ರನ್ಗಳನ್ನು ಬಾರಿಸಿ ಕಂಡೀಷನ್ಗೂ ಹೊಂದಿಕೊಂಡಿದ್ದಾರೆ. ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ 48ರ ಆವರೇಜ್ ಮೇಂಟೈನ್ ಮಾಡಿದ್ದಾರೆ. ಹೀಗಾಗಿ ಸಾಯಿ ಬದಲಿಗೆ ಅಭಿಮನ್ಯು ಈಶ್ವರನ್ ರವರಿಗೆ ಚಾನ್ಸ್ ನೀಡಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಮತ್ತು ಕರುಣ್ ನಾಯರ್ ಸ್ಥಾನದಲ್ಲಿ ಧ್ರುವ ಜುರೇಲ್ ಬೆಸ್ಟ್. ಹೌದು, Karun Nair test specialist batter. 7 ವರ್ಷಗಳ ಬಳಿಕ ಟೀಂ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡಿದ ಕರುಣ್ ಮೊದಲ ಅಗ್ನಿ ಪರೀಕ್ಷೆಯಲ್ಲೇ ಫೇಲ್ಯೂರ್ ಅನುಭವಿಸಿದ್ದಾರೆ. ಇದೀಗ ಕರುಣ್ ಬದಲಿಗೆ 6ನೇ ಕ್ರಮಾಂಕದಲ್ಲಿ ಧ್ರುವ ಜುರೇಲ್ಗೆ ಚಾನ್ಸ್ ನೀಡುವುದು ಬೆಸ್ಟ್ ಅಂತ ಹೇಳಲಾಗ್ತಾ ಇದೆ. ಮತ್ತು ಶಾರ್ದುಲ್ ಸ್ಥಾನಕ್ಕೆ ನಿತೀಶ್ ರೆಡ್ಡಿಯ ಆಗಮನ. ಹೌದು, ಶಾರ್ದುಲ್ ಬದಲಿಗೆ ಹೆಡ್ಡಿಂಗ್ಲೆಯಲ್ಲಿ ನಿತೀಶ್ ರೆಡ್ಡಿರವರನ್ನೇ ಮುಂದುವರಿಸಿದರೆ ಟೀಂ ಇಂಡಿಯಾಗೆ ಪಾಸಿಟಿವ್ ರಿಸಲ್ಟ್ ಬರ್ತಿತ್ತೇನೋ. ಯಾಕಂದ್ರೆ ಕೋಚ್ ಗಂಭೀರ್ ಹೇಳಿದಂತೆ ಶಾರ್ದುಲ್ ಬೌಲಿಂಗ್ ಆಲ್ರೌಂಡರ್ ಅಲ್ಲ. ಹೀಗಾಗಿ ಶಾರ್ದುಲ್ ಬದಲು ನಿತೀಶ್ ರೆಡ್ಡಿಗೆ ಇಲ್ಲಿ ಚಾನ್ಸ್ ನೀಡುವುದು ಸೂಕ್ತ ಅಂತ ಹೇಳಲಾಗ್ತಾ ಇದೆ. ಇದಲ್ಲದೆ ಬೂಮ್ರಾ ಆಡ್ತಾರೋ ಇಲ್ವೋ ಗೊತ್ತಿಲ್ಲ. ಬೂಮ್ರಾ ಆಡಿದ್ರೆ ಸಿರಾಜ್ ಅಥವಾ ಪ್ರಸಿದ್ಧ್ ಇಬ್ಬರಲ್ಲಿ ಒಬ್ಬರಿಗೆ ಬೆಂಚ್ ಫಿಕ್ಸ್. ಒಬ್ಬರು ಬೆಂಚ್ ಬಿಸಿ ಮಾಡಿದ್ರೆ ಅರ್ಷದೀಪ್ ಸಿಂಗ್ಗೆ ಚಾನ್ಸ್ ನೀಡಬೇಕಾಗುತ್ತದೆ. ಇದನ್ನೆಲ್ಲ ಬಿಟ್ಟರೆ ಟೀಂ ಇಂಡಿಯಾದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಆರಂಭಿಕರಾಗಿ KL Rahul ಹಾಗೂ Yashasvi Jaiswal ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ. ಮತ್ತು ಮೂರನೇ ಕ್ರಮಾಂಕದಲ್ಲಿ Sai Sudarshan ಬದಲಿಯಾಗಿ ಇಲ್ಲಿ ಅಭಿಮನ್ಯು ಈಶ್ವರನ್ ಆಡಬಹುದು.
ಎಟ್ ನಂಬರ್ 4 ನಲ್ಲಿ ಗಿಲ್ ಹಾಗೂ 5 ನಲ್ಲಿ Rishabh Pant ಎಂದಿನಂತೆ ಕಾಣಿಸಿಕೊಂಡರೆ 6 ನಲ್ಲಿ ಧ್ರುವ ಜುರೇಲ್ ಇಬ್ಬರಲ್ಲಿ ಒಬ್ಬರಿಗೆ ಚಾನ್ಸ್ ನೀಡಲಾಗುತ್ತದೆ. ಇನ್ನು 7 ನಲ್ಲಿ ರವೀಂದ್ರ ಜಡೇಜಾ ಆಡಿದರೆ 8ನೇ ಕ್ರಮಾಂಕದಲ್ಲಿ ಇಲ್ಲಿ Kuldeep Yadav ಅವರಿಗೆ ಚಾನ್ಸ್ ನೀಡಲಾಗುತ್ತದೆ. ಇನ್ನು 9ನೇ ಸ್ಲಾಟ್ನಲ್ಲಿ ಸಿರಾಜ್ ಹಾಗೂ 10ನೇ ಕ್ರಮಾಂಕದಲ್ಲಿ ಅರ್ಷದೀಪ್ ಸಿಂಗ್ ಹಾಗೂ 11ನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ Prasiddh Krishna ಅಥವಾ ಆಕಾಶ್ ದೀಪ್ ರವರಿಗೆ ಪ್ಲೇಯಿಂಗ್ 11 ನಲ್ಲಿ ಚಾನ್ಸ್ ನೀಡಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.